ಯಾವುದೇ ಸಂಖ್ಯೆಯನ್ನ ಐದರಿಂದ ಭಾಗಿಸ್ಬೇಕಾದ್ರ ಐದೇ ಸೆಕೆಂಡ್ನಾಗ ಉತ್ತರ ಇಡ್ಬೋದು. ಹೆಂಗ ಅನ್ನೋದು ಹೇಳ್ತೀನಿ ನಾನು. ಲೆಕ್ಕನೇನ ಮಾಡ್ಲಾರ್ದೇನೆ ಕೇವಲ ಐದು ಸೆಕೆಂಡ್ರಲ್ಲಿ ಒಂದು ಸಂಖ್ಯೆಯನ್ನ ಐದರಿಂದ ಭಾಗಿಸ್ರೆ ಎಷ್ಟು ಬರ್ತದ ಅಂತ ಹೇಳ್ತೀನಿ ನೋಡಿ. ಎರಡು ನಾಲ್ಕು ಎಂಟು ಆರು ಎರಡು ಅಂದ್ರೆ ಎರಡು ಸಾವಿರದ ಆರುನೂರ ನಲವತ್ತೆಂಟು ಪಾಯಿಂಟ್ ಎರಡು. ಆ ಲೆಕ್ಕನೇ ಮಾಡಿಲ್ಲ, ಉತ್ತರ ಇಟ್ಟಿನಿ. ಇದನ್ನು ಹಾಗೆ ಇಡ್ತೀನಿ ನೋಡಿ. ಇದು ಸೊನ್ನೆ ಐದು ಸೊನ್ನೆ ಎಂಟು ಆರು ಒಂದು ಪಾಯಿಂಟ್. ಇದನ್ನು ಲೆಕ್ಕನೇ ಮಾಡ್ದ ಮಾಡ್ಲೇ ಮಾಡ್ಲಾರ್ದೇನೆ ನಾ ಏನ್ ಇಡ್ತೀನಿ ಈಗ ಉತ್ತರ ಇಡ್ತೇನೆ. ಹೆಂಗ ಅನ್ನೋದು ನೋಡ್ರಿ. ಆರು ಎಂಟು ಮೂರು ಇದು ಹೇಗೆ ಅಂದ್ರೆ ಐದರಿಂದ ಭಾಗಿಸೋ ಮುನ್ನ ಈ ಸಂಖ್ಯೆಯನ್ನ ಡಬಲ್ ಮಾಡ್ಕೊತ ಹೋಗ್ಬೇಕು. ಒಂದಿದ್ದದ್ದು ಎರಡು ಇಟ್ಟೀನಿ, ಎರಡು ಇದ್ದದ್ದು ನಾಲ್ಕು ಇಟ್ಟೀನಿ, ನಾಲ್ಕು ಇದ್ದದ್ದು ಎಂಟು, ಮೂರು ಇದ್ದದ್ದು ಆರು, ಒಂದಿದ್ದದ್ದು ಎರಡು. ಒಂದು ಸ್ಥಾನವನ್ನು ಬಿಟ್ಟು ಪಾಯಿಂಟ್ ಕೊಟ್ರೆ ಅದ್ರ ಉತ್ತರ ಇರುತ್ತೆ. ಇಲ್ಲಿ ಹಾಗೆ ನೋಡ್ರಿ, ಐದಿದ್ದದ್ದು ಹತ್ತಾಗತ್ತೆ. ಹತ್ತಾಗತ್ತೆ ಅಂದ್ರೆ ಒಂದು ಜೀರೋ, ಒಂದನ್ನು ಇಲ್ಲಿ ಕ್ಯಾರಿ ಅನ್ಕೋಬೇಕು. ಎರಡಿದ್ದದ್ದು ನಾಲ್ಕು, ಅದೊಂದು ಐದು. ಜೀರೋ ಡಬಲ್ ಮಾಡಿದ್ರೆ ಜೀರೋನ ಆಗುತ್ತೆ, ನಾಲ್ಕು ಡಬಲ್ ಮಾಡಿದ್ರೆ ಎಂಟಾಗತ್ತೆ, ಮೂರು ಡಬಲ್ ಮಾಡಿದ್ರೆ ಆರು ಆಗುತ್ತೆ. ಇಲ್ಲಿ ನೋಡ್ರಿ, ಮೂರು ಇದ್ದದ್ದು ಆರಾಗತ್ತೆ, ನಾಲ್ಕು ಇದ್ದದ್ದು ಎಂಟಾಗತ್ತೆ, ಎಂಟಿದ್ದದ್ದು ಹದಿನಾರು. ಹದಿನಾರು ಅಂದ್ರೆ ಒಂದು ಕ್ಯಾರಿ, ಇಲ್ಲಿ ಆರು ತಗೊಂಡಿನಿ. ಆರು ಇದ್ದದ್ದು ಹನ್ನೆರಡು, ಇದೊಂದು ಹದಿಮೂರು, ಕ್ಯಾರಿ ಒಂದು ತಗೊಂಡಿನಿ. ಐದು ಇದ್ದದ್ದು ಹತ್ತು, ಅದೊಂದು ಹನ್ನೊಂದು.